ಈಗ ನೆಲ್ಲಿಕಾಯಿ ಎಣ್ಣೆ ಮಾಡ್ತಾಯಿದ್ದೀನಿ. ಇದರೊಳಗೆ ಅರ್ಧ ಲೀಟ್ರ್ ಕೋ ಒಳ್ಳೆ ಎಡಿಬಲ್ ಆಯಿಲೇ ತೊಗೊಳ್ತಾ ಇದ್ದೀನಿ ನಾನು, Coconut Oil ತೊಗೊಳ್ತಾ ಇದ್ದೀನಿ. ಸೊ ಅದಕ್ಕೆ ನೆಲ್ಲಿಕಾಯಿ ಮಿಕ್ಸರ್ಗೆ ಹಾಕಿಟ್ಕೊಂಡಿದ್ದೀನಿ. ಈರುಳ್ಳಿ ಹೆಚ್ಚು ಒಂದು ಈರುಳ್ಳಿ ಹೆಚ್ಚಿಟ್ಕೊಂಡಿದ್ದೀನಿ ದೊಡ್ಡದು. ಒಂದು ಬೇ ಲೀವ್ಸ್ ಅಥವಾ ನೀವು ಪಲಾವ್ ಎಲೆ ಅಂತೀವಲ್ಲ ಅದು, ಒಂದು ಸ್ವಲ್ಪ ತುಳಸಿ, ಒಂದು ಕಪ್ಪು ಜೀರಿಗೆ ಇಟ್ಕೊಂಡಿದ್ದೀನಿ ಒಂದು ದೊಡ್ಡ ಟೀ ಸ್ಪೂನು, ಒಂದು ಐದಾರು ದಾಸವಾಳ ನೆಲ್ಲಿಕಾಯಿ ಮಿಕ್ಸರ್ಗೆ ಹಾಕ್ಕೊಂಡಿದ್ದೀನಿ. ಸೊ ಮೆಂತ್ಯ, ಒಂದು ಸ್ವಲ್ಪ ಲವಂಗ. ಸೊ ಇಷ್ಟೇ. ಆಮೇಲೆ ಲವಂಗ ತೊಗೊಂಡಿದ್ದೀನಿ. ಇನ್ನೊಂದು ಇಂಗ್ರೀಡಿಯೆಂಟ್ಸ್ ಅಂದರೆ ಅಕ್ಕಿ ನೆನೆ ಹಾಕಿದ್ದನ್ನು ತೆಗೆದಿಟ್ಕೊಂಡಿದ್ದೀನಿ. ಇದನ್ನು ಹಾಕಿ ನೋಡಿ, ತುಂಬ ಚೆನ್ನಾಗಾಗತ್ತೆ. ಕೂದಲು ತುಂಬ ಚೆನ್ನಾಗಿ ಬೆಳೆಯುತ್ತೆ, ಉದುರು ತುಂಬ ಕಡಿಮೆ ಆಗುತ್ತೆ. ಈಗ ಮಾಡೋದು ತೋರಿಸ್ತೀನಿ. ಈಗ ಎಣ್ಣೆ ಅರ್ಧ ಲೀಟರಲ್ಲಿ ಸ್ವಲ್ಪ ಮಾತ್ರ ಹಾಕ್ಕೊಳ್ತೀನಿ, ಯಾಕೆಂದರೆ ಇದನ್ನೆಲ್ಲ ಫ್ರೈ ಮಾಡಿಕೊಂಡು ಎಲ್ಲ ಆದಮೇಲೆ ಬಾಕಿ ಎಣ್ಣೆ ಹಾಕಿ ಒಂದ್ಸಲಿ ಕುದಿಸೋಣ. ಈಗ ಫಸ್ಟು ನೋಡಿ ಎಣ್ಣೆ ಕಾಯ್ತಾ ಇದೆ ಅಲ್ವಾ. ಈಗ ಫಸ್ಟು ಈರುಳ್ಳಿ ಹಾಕ್ಕೊಂಡ್ಬಿಡ್ತೀನಿ. ನೋಡಿ ಈರುಳ್ಳಿ ಹಾಕ್ತಾ ಇದೆ. ಆಮೇಲೆ ನೆಲ್ಲಿಕಾಯಿ ಹಾಕ್ಕೊಂಡ್ಬಿಡ್ತೀನಿ. ಓಕೆ, ಆಮೇಲೆ ದಾಸವಾಳ ಎಲೆ, ಆಮೇಲೆ ಕಪ್ಪು ಜೀರಿಗೆ, ಓಕೆ, ಆಮೇಲೆ ಒಂದೆರಡು ಬೆಳ್ಳುಳ್ಳಿ, ಒಂಚೂರು ತುಳಸಿ, ಆಮೇಲೆ ಬೇ ಲೀವ್ಸ್ ಅಂತ ಹೇಳಿದ್ನಲ್ಲ ಅದನ್ನು ಹಾಕ್ಕೊಂಡಿದ್ದೀನಿ. ಅದಕ್ಕೆ ಈಗ ಮೆಂತ್ಯ ಒಂದು ಚಮಚ ಟೀ ಸ್ಪೂನು, ಆಮೇಲೆ ಲವಂಗ. ಓಕೆ, ಈಗ ಇದನ್ನು ಒಂದ್ಸಲಿ ಫ್ರೈ ಮಾಡ್ಕೊಂಬಿಡೋಣ. ಪೂರ್ತಿ ಎಣ್ಣೆ ಹಾಕೊಳ್ಳೋದು ಬೇಡ ನಾವು, ಸೊ ಹಾಗಾಗಿ ಓಕೆ ಒಂದ್ಸಲಿ ಇವಾಗ ಎಲ್ಲ ಫ್ರೈ ಮಾಡ್ಕೊಂಡಿದ್ದೀನಿ. ಎಲ್ಲ ಚೆನ್ನಾಗಿ ಫ್ರೈ ಆಗುತ್ತೆ. ಇದ್ರೊಳಗೆಲ್ಲ ರಸ ಬಿಟ್ಕೊಳ್ಳುತ್ತೆ ಚೆನ್ನಾಗಿ, ಮೆಂತ್ಯ ಎಲ್ಲೂ ಎಲ್ಲ. ಇದ್ರ ಜೊತೆಗೆ ಈಗ ಅಕ್ಕಿ ಹೇಳಿದ್ನಲ್ಲ ನೆನೆ ಹಾಕ್ಕೊಂಡಿದ್ದೀನಿ, ಅದನ್ನು ಹಾಕಿ ಅದರೊಳಗೆ ಇದು ಆಗಲಿ, ತುಂಬ ಚೆನ್ನಾಗಿ ಆಗತ್ತೆ ಎಣ್ಣೆ. ನಾನು ಸುಮಾರು ಜನ ತುಂಬ ತಲೆ ಕೂದಲು ಉದುರ್ತಾ ಇದ್ರು ಅಂದರು, ತುಂಬ ಎಫೆಕ್ಟಿವ್ ಆಗಿದೆ ಅಂತ ಹೇಳಿದ್ದಾರೆ. ಮಾಡಿ ನೋಡಿ. ಅಕ್ಕಿ ಇದನ್ನು ಹಾಕಿದ್ದೀನಿ. ಅಕ್ಕಿ ಇದರೊಳಗೆ ಚೆನ್ನಾಗಿ ಆಗತ್ತೆ, ಇದು ಇದರೊಳಗೆ ಚೆನ್ನಾಗಿ ಫ್ರೈ ಆಗಲಿ. ಇವಾಗ ಒಲೆ ಜೋರು ಮಾಡಿದ್ದೀನಿ. ಒಂದು ಟೈಮ್ ಎಷ್ಟು ಹಿಡಿಯುತ್ತೆ ಅಂತ ಗೊತ್ತಿಲ್ಲ ನಿಮಗೆ, ಹೇಳ್ತೀನಿ ಇವಾಗ.
ಓಕೆ, ಇದು ಚೆನ್ನಾಗಿ ಆಗಲಿ, ಚೆನ್ನಾಗಿ ಫ್ರೈ ಆಗಬೇಕಿದು. ನೋಡಿ, ಚೆನ್ನಾಗೆ ಇಟ್ಕೊಂಡಿದೆ ನೋಡಿ, ಕೆಂಪಗಾಗಿದೆ ಎಣ್ಣೆ ಮತ್ತು ಇದೆಲ್ಲ ಬೇರೆ ಬೇರೆ ಆಗಿದೆ ನೋಡಿ. ಅಕ್ಕಿ ಇದೆಲ್ಲ ಗೊತ್ತೇ ಆಗಲ್ಲ, ಎಷ್ಟು ಚೆನ್ನಾಗಾಗಿದೆ, ಗಮ್ಮಂತ ವಾಸನೆ ಬರ್ತದೆ. ಬಟ್ ನಿಮಗೆ ಈರುಳ್ಳಿ ಇದೆಲ್ಲ ವಾಸನೆ ಬರಲ್ಲ. ಒಂದು ಹತ್ತು ಹನ್ನೆರಡೆಲ್ಲ ನೆಲ್ಲಿಕಾಯಿ ತೊಗೊಂಡು ಮಿಕ್ಸರ್ಗೆ ಹಾಕ್ಕೊಂಡಿದ್ದೀನಿ, ಎಲ್ಲ ಬಿಟ್ಟಿದೆ. ಈಗ ನೀವು ಒಂದು ಲೀಟ್ರ್ ಎಣ್ಣೆ ಹಾಕ್ಬಿಟ್ರೆ ಇಷ್ಟಕ್ಕೆ ಬೇಕಾದಷ್ಟಾಗತ್ತೆ. ಇದನ್ನು ಎಣ್ಣೆನ ಬೇರೆ ಹಾಕ್ತಾಯಿದ್ದೀನಿ, ಯಾಕೆ ಈಗ ನೋಡಿ. ಸೊ ಇವಾಗ ನಮಗೆ ಈಸಿಯಾಗಿ ಒಂದ್ಸತಿ ಕುದಿಸ್ಬಿಡ್ತೀನಿ. ನೀವು ಎಷ್ಟೇ ದಿನ ಇಟ್ಟರು ಹೊರಗಡೆ ಇಟ್ಟರು ಏನೂ ಆಗಲ್ಲ ಇದು. ನೋಡಿ, ಎಲ್ಲ ಮೇಲೆ ಬಂದಿದೆ. ಅಷ್ಟು ಸಾಮಾನು ಹಾಕಿದ್ರು ಈಗ ಎಲ್ಲ ಕೊನೆಗೆ ಬಂದಿದೆ. ಒಂದು ಎರಡು ಮೂರು ನಿಮಿಷ ಎಣ್ಣೆ ಎಲ್ಲ ಕುದಿಸ್ಬಿಡ್ತೀನಿ. ಇದು ಅಡುಗೆ ಜೊತೆ ಸುಮ್ಮನೆ ಒಂದು ತುಂಬ ಚೆನ್ನಾಗಿರುತ್ತೆ ಎಣ್ಣೆ ಅಂತ ನಿಮಗೆ ಮಾಡಿ ತೋರಿಸ್ತಾ ಇದ್ದೀನಿ. ಈಗ ಇದನ್ನು ಸ್ವಲ್ಪ ಆರಲಿ, ಫಿಲ್ಟ್ರ್ ಮಾಡ್ಕೊಂಬಿಡೋಣ. ನೋಡಿ, ಮಾಡಿ ಸೋಸಿದ್ದೀನಿ. ಮಾಡಿ ನೋಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಚೆನ್ನಾಗಿದೆ ಅಂದ್ಕೊಂಡಿದ್ದೀನಿ ಎಣ್ಣೆ. ಮಾಡಿ ಉಪಯೋಗಿಸಿ ಹೇಳಿ. ತುಂಬ ಈಸಿ, ಒಂದು ಹದಿನೈದು ನಿಮಿಷ ತಗೊಳುತ್ತೆ. ಜೋರು ಉರಿನೇ ಮಾಡಿ, ತುಂಬ ಚೆನ್ನಾಗಾಗುತ್ತೆ. Okay, thank you.